ಪಿತನ, ಸುತನ ಮತ್ತು ಪವಿತ್ರಾತ್ಮರ ನಾಮದಲ್ಲಿ ಆಮೇನ್. ಪ್ರಭು ಕ್ರಿಸ್ತರಲ್ಲಿ ಆತ್ಮೀಯ ಸಹೋದರ ಸಹೋದರಿಯರೇ, ಈ ದಿನದ ಮುಂಜಾನೆಯ jeevaswara ಲೂಕನು ಬರೆದ ಶುಭ ಸಂದೇಶ 24ನೇ ಅಧ್ಯಾಯ ವಚನ 49. ಈ ವಚನದ ಟೈಟಲ್ ಅಥವಾ ಈ ಚಾಪ್ಟರ್ ಅದರ ಒಂದು ಟೈಟಲ್ ಹೆಡ್ಡಿಂಗ್ ನೋಡೋದಾದರೆ ಅಂತಿಮ ಆದೇಶ. ಮತ್ತಾಯನು ಬರೆದ ಶುಭ ಸಂದೇಶ 28ನೇ ಅಧ್ಯಾಯದಲ್ಲಿ ದೇವರು ಒಂದು ಅಂತಿಮ ಆದೇಶವನ್ನು ಕೊಟ್ಟರು. ಇಲ್ಲಿ ಕೊಡುತ್ತಿರುವ ಆದೇಶ ಏನೆಂದರೆ, ಲೋಕದ ಕಟ್ಟ ಕಡೆಯವರೆಗೂ ಹೋಗಿ ನೀವು ನನಗೆ ಸಾಕ್ಷಿಗಳಾಗಿರಿ. ಆ ವಾಕ್ಯವನ್ನು ಓದೋಣ. ಲೂಕ 24 ವಚನ 47. ಅಲ್ಲದೆ ಜನರು ಪಾಪ ಪರಿಹಾರ ಪಡೆಯಬೇಕಾದರೆ ಪಶ್ಚಾತ್ತಾಪಪಟ್ಟು ಪಾಪಕ್ಕೆ ವಿಮುಖರಾಗಿ ದೈವಾಭಿಮುಖಿಗಳಾಗಬೇಕೆಂತಲೂ ಈ ಸಂದೇಶವನ್ನು ಜೆರುಸಲೇಮಿನಿಂದ ಮೊದಲ್ಗೊಂಡು ಎಲ್ಲ ಜನಾಂಗಗಳಿಗೂ ಆತನ ಹೆಸರಿನಲ್ಲಿ ಪ್ರಕಟಿಸಬೇಕೆಂತಲೂ ಮೊದಲೇ ಲಿಖಿತವಾಗಿತ್ತು. ಇದಕ್ಕೆಲ್ಲ ನೀವೇ ಸಾಕ್ಷಿಗಳು. ಪ್ರಭು ಯೇಸು ಪುನರುತ್ಥಾನರಾಗಿ ಸ್ವರ್ಗಾರೋಹಣ ಆಗುವುದಕ್ಕೆ ಮೊದಲು ತನ್ನ ಶಿಷ್ಯರಿಗೆ ಕೊಟ್ಟಂತ ಅಂತಿಮ ಆದೇಶ, ಈ ಲೋಕದಲ್ಲಿ ನೀವೇ ನನ್ನ ಸಾಕ್ಷಿಗಳು. ಯೇಸುವಿಗೆ ಸಾಕ್ಷಿಗಳಾಗಿ ಜೀವಿಸುವಂತ ಆದೇಶ ನಮ್ಮ ಮೇಲೆ ಇದೆ. ಆದರೆ ಯೇಸುವಿಗೆ ನಾವು ನೈಜ ಸಾಕ್ಷಿಗಳಾಗಿ ಜೀವಿಸಬೇಕಾದರೆ ನಮ್ಮ ಸ್ವಂತ ಶಕ್ತಿ, ಸ್ವಂತ ಬಲ, ಸ್ವಂತ ಪ್ರಯತ್ನದಿಂದ ಸಾಧ್ಯವಿಲ್ಲ. ಬದಲಿಗೆ ನಮ್ಮನ್ನು ಯೇಸುವಿಗೆ ಸಾಕ್ಷಿಗಳನ್ನಾಗಿ ಪರಿವರ್ತನೆ ಮಾಡುವ ಸ್ವರ್ಗದ ಶಕ್ತಿ, ಅದರಿಂದ ನಾವು ಭೂಷಿತರಾಗಬೇಕಾಗಿದೆ. Praise the Lord. ಆದ ಕಾರಣ ಮುಂದಿನ ವಚನದಲ್ಲಿ ಹೇಳುತ್ತಾರೆ, ಲೂಕ 24 ವಚನ 48, ಇದಕ್ಕೆಲ್ಲ ನೀವೇ ಸಾಕ್ಷಿಗಳು, ನನ್ನ ಪಿತ ವಾಗ್ದಾನ ಮಾಡಿದ ವ್ಯಕ್ತಿಯನ್ನು ನಾನೇ ನಿಮಗೆ ಕಳುಹಿಸಿಕೊಡುವೆನು. ನನ್ನ ಪಿತನು ವಾಗ್ದಾನ ಮಾಡಿದ ವ್ಯಕ್ತಿ, ಆ ಒಂದು ಪೋಷಕರು, ಆ ಪವಿತ್ರಾತ್ಮರು ಒಬ್ಬ ವ್ಯಕ್ತಿಯಾಗಿದ್ದಾರೆ. ಒಬ್ಬ ವ್ಯಕ್ತಿ ಹೇಗೆ ಅನೇಕ ಭಾವನೆಗಳು, ಸ್ವಭಾವಗಳು, ಗುಣಲಕ್ಷಣಗಳು ಉಳ್ಳವರಾಗಿದ್ದಾರೋ, ಈ ವ್ಯಕ್ತಿ ದೇವರ ಆತ್ಮರೇ ಆಗಿದ್ದಾರೆ. ಸ್ವರ್ಗದಿಂದ ಬರುವ ಶಕ್ತಿಯಿಂದ ನೋಡಿ, ಈ ಒಂದು ವಾಕ್ಯದಲ್ಲೇ ನನ್ನ ಪಿತ ವಾಗ್ದಾನ ಮಾಡಿದ ವ್ಯಕ್ತಿಯನ್ನು ಮತ್ತು ಸ್ವರ್ಗದಿಂದ ಬರುವ ಶಕ್ತಿಯಿಂದ ನೀವು ಭೂಷಿತರಾಗುವ ತನಕ ಈ ಪಟ್ಟಣದಲ್ಲೇ ಕಾದಿರಿ ಎಂದು ಹೇಳಿದರು. Praise the Lord. ಯೇಸುವಿಗೆ ನೈಜ ಸಾಕ್ಷಿಗಳಾಗಿ ಜೀವಿಸಬೇಕಾದರೆ ನಮ್ಮ ಸ್ವಂತ ಶಕ್ತಿ ಬಲದಿಂದಲ್ಲ, ಸ್ವರ್ಗದಿಂದ ಬರುವ ವ್ಯಕ್ತಿ, ಆತ ಒಬ್ಬ ವ್ಯಕ್ತಿಯಾಗಿ ಪಿತಾಸುತ ಪವಿತ್ರಾತ್ಮ ತ್ರಯೇಕ ದೇವರಲ್ಲಿ ಒಬ್ಬರಾದ ಪವಿತ್ರಾತ್ಮ ಒಬ್ಬ ವ್ಯಕ್ತಿಯಾಗಿ ನಮ್ಮೊಳಗೆ ಬಂದು ಜೀವಿಸುವವರಾಗಿದ್ದಾರೆ. ಅವರು ಸ್ವರ್ಗದ ಶಕ್ತಿಯಾಗಿದ್ದಾರೆ. ಆ ಶಕ್ತಿ ನಿಮ್ಮ ಮೇಲೆ ಬರಬೇಕು.
ಅದಕ್ಕಾಗಿ ನೀವು ಕಾದಿರಿ. ಆ ಶಕ್ತಿ, ಸ್ವರ್ಗದ ಶಕ್ತಿ ನಿಮ್ಮ ಮೇಲೆ ಬಂದಾಗ ಜೆರುಸಲೇಮಿನಲ್ಲೂ ಜುದೇಯದಲ್ಲೂ ಲೋಕದ ಕಟ್ಟ ಕಡೆಯವರೆಗೂ ನೀವು ನನಗೆ ಸಾಕ್ಷಿಗಳಾಗುವಿರಿ. ಅಲ್ಲಿ ಕಮೆಂಟ್ ಮಾಡೋಣ, ಯೇಸುವಿಗೆ ನಾನೇ ಸಾಕ್ಷಿಯಾಗಿದ್ದೇನೆ, ಯೆಹೋವ ರಾಫಾ, ನಾನು ದೇವರ ಸೌಖ್ಯಕ್ಕೆ ಸಾಕ್ಷಿಯಾಗಿದ್ದೇನೆ. ಯಾವ ಯಾವ ರೀತಿಯಲ್ಲಿ ಯೇಸು ನಿಮಗೆ ಸಾಕ್ಷಿಯಾಗಿ ನಿಂತಿದ್ದಾರೆ? ಯೇಸು ನಿಮ್ಮನ್ನು ಯಾವ ಯಾವ ರೀತಿಯಲ್ಲಿ ಆಶೀರ್ವದಿಸಿದ್ದಾರೆ? ನಾನು ಯೇಸುವಿಗೆ ಸಾಕ್ಷಿಯಾಗಿ ಜೀವಿಸುತ್ತೇನೆ. ಅಟ್ಲೀಸ್ಟ್ ಇದುವರೆಗೂ ನಿಮಗೆ ಸಾಕ್ಷಿಯ ಜೀವನ ಇಲ್ಲವಾ? ಈಗ ಟೈಪ್ ಮಾಡೋಣ, ಈ ವಾಕ್ಯ ನನ್ನಲ್ಲಿ ಕಾರ್ಯ ಮಾಡಬೇಕು. ಇದಕ್ಕೆಲ್ಲ ನೀವೇ ಸಾಕ್ಷಿಗಳು. ಯಾರು? ನಾವೇ ಯೇಸುವಿಗೆ ಸಾಕ್ಷಿಗಳಾಗಿ ಜೀವಿಸಬೇಕು. ಆಮೇನ್ ಎಂದು ಹೇಳುವಾಗ ನಮ್ಮಲ್ಲಿ ಆ ಸಾಕ್ಷೀಕರಿಸುವ ಪರಿಶುದ್ಧಾತ್ಮರು ಕಾರ್ಯ ಮಾಡುತ್ತಾರೆ. ಕಟ್ಟ ಕಡೆಗೆ ಯೇಸು ಸ್ವಾಮಿ ಶಿಷ್ಯರನ್ನು, ಈಗ ಇವರಿಗೆಲ್ಲ ಆಸೆ ಆಗೋಯ್ತು, ಓ ಯೇಸು ಯಾವುದೋ ಶಕ್ತಿ ಕಳಿಸ್ತಾರೆ, ಯಾವುದೋ ಒಬ್ಬ ವ್ಯಕ್ತಿನ ನಮಗೆ ಕಳಿಸ್ಕೊಡ್ತಾರೆ ಅಂತ ಎಲ್ಲ ದಾಹದಿಂದ ಕಾದಿರುವ ಸಮಯದಲ್ಲಿ ಕಟ್ಟ ಕಡೆಗೆ ಯೇಸು ಸ್ವಾಮಿ ಶಿಷ್ಯರನ್ನು ಬೆತಾನಿಯ ಎಂಬ ಊರಿನವರೆಗೆ ಕರೆದುಕೊಂಡು ಹೋದರು. ಅಲ್ಲಿ ತಮ್ಮ ಕರಗಳನ್ನೆತ್ತಿ ಆಶೀರ್ವದಿಸುತ್ತಿದ್ದರು. ಆಶೀರ್ವದಿಸುತ್ತಿದ್ದ ಹಾಗೆಯೇ ಅವರನ್ನು ಬೀಳ್ಕೊಟ್ಟರು, ಸ್ವರ್ಗಕ್ಕೆ ಒಯ್ಯಲ್ಪಟ್ಟರು. ಯೇಸು ಸ್ವಾಮಿ ಸ್ವರ್ಗಾರೋಹಣವಾಗುತ್ತಿದ್ದಾರೆ. ಆಶೀರ್ವಾದ ಮಾಡಿ ಸ್ವರ್ಗಾರೋಹಣವಾಗುವಾಗ ಶಿಷ್ಯರೆಲ್ಲ ದಾಹದಿಂದ ಕಾದಿದ್ದರು. ಯೇಸು ಹೇಳಿದ್ರು, ನೀವೇ ನನಗೆ ಸಾಕ್ಷಿಗಳು, ನೀವು ಸ್ವರ್ಗದ ಶಕ್ತಿಯಿಂದ ಭೂಷಿತರಾಗಬೇಕು ಎಂದು ಹೇಳಿದ್ದಾರೆ, ನಮಗೇನೋ ಯೇಸು ಕೊಡ್ತಾರೆ ಅಂತ ಇವರೆಲ್ಲ ದಾಹದಿಂದ ಕಾದಿದ್ದರು. ಯೇಸು ಸ್ವರ್ಗಾರೋಹಣವಾಗುವಾಗ ಜನರೆಲ್ಲರೂ ಆತನನ್ನೇ ದಿಟ್ಟಿಸಿ ನೋಡುತ್ತಿದ್ದರು ಎಂದು ಪವಿತ್ರ ಗ್ರಂಥ ಹೇಳುತ್ತೆ. ಬಹುಶಃ ಎಲಿಯ ಸ್ವರ್ಗಾರೋಹಣ ಆದಾಗ ಎಲೀಷನಿಗೆ ಎಲಿಯನ ಕಂಬಳಿ ಬಂದು ಅವನ ಶರೀರದ ಮೇಲೆ ಬಿದ್ದ ಕಾರಣ ಎರಡು ಪಟ್ಟು ಅಭಿಷೇಕ ಅವನಲ್ಲಿ ಕಾರ್ಯ ಮಾಡಿತು. ಈ ಧರ್ಮಶಾಸ್ತ್ರದ ಕುರಿತು ಅರಿವಿದ್ದ ಶಿಷ್ಯರು ಯೋಚನೆ ಮಾಡಿರಬಹುದು, ಯೇಸು ಸ್ವರ್ಗಾರೋಹಣ ಆಗುತ್ತಿದ್ದಾರೆ, ನಮಗೆಲ್ಲರಿಗೂ ತಿಳಿದಿರುವಾಗ ಯೇಸು ಒಂದು ಕೆಂಪು ವಸ್ತ್ರವನ್ನ, ಶಾಲನ್ನ ಹಾಕೊಂಡಿದ್ದಾರೆ. ಆ ಶಾಲ್ ಈಗ ಕೆಳಗಡೆ ಬೀಳ್ಬೋದು, ಯಾರಿಗೆ ಆ ಶಾಲ್ ಸಿಗುತ್ತೋ ಅವರಿಗೆ ಎರಡು ಪಟ್ಟು ಅಭಿಷೇಕ ಎಂದು ಅವರೆಲ್ಲರೂ ಶಾಲ್ ಬೀಳುತ್ತೆ ಅಂತ ಎದುರು ನೋಡ್ತಾ ಇದ್ದಿರ್ಬೋದು. ಆದರೆ ಯೇಸುವಿನ ವಸ್ತ್ರ ಅಲ್ಲಿ ಕೆಳಗಡೆ ಬೀಳಲಿಲ್ಲ. ಬದಲಿಗೆ ಯೇಸು, ನೀವು ಕಾದಿರಿ, ಪ್ರಾರ್ಥನೆಯಲ್ಲಿ ತಲ್ಲೀನರಾಗಿರಿ, ಸ್ವರ್ಗದ ಶಕ್ತಿಯನ್ನು ಕಳುಹಿಸಿಕೊಡುತ್ತೇನೆ, ಆ ಶಕ್ತಿ ನಿಮ್ಮ ಮೇಲೆ ಬಂದಾಗ ನೀವು ಸಾಕ್ಷಿಗಳಾಗುವಿರಿ. ಆದ ಕಾರಣ ನಾಳೆಯಿಂದ ನಾವು ಪ್ರೇಷಿತರ ಕಾರ್ಯಕಲಾಪಗಳ ಪೂರ್ತಿ ಅಧ್ಯಾಯಗಳನ್ನು ನಾವು ಧ್ಯಾನ ಮಾಡಲಿದ್ದೇವೆ. ಆ ಆ ಆ ಒಂದು ಪ್ರೇಷಿತರ ಮೂಲಕ ಪವಿತ್ರಾತ್ಮರು ಮಾಡಿದ ಕಾರ್ಯಕಲಾಪಗಳು ನಮ್ಮ ಮೂಲಕ ನೆರವೇರಿಸಲ್ಪಟ್ಟು ನಾವು ಯೇಸುಗೆ ನೈಜ ಸಾಕ್ಷಿಗಳಾಗುವಂತೆ ಪ್ರಾರ್ಥಿಸೋಣ. ಕರ್ತರಾದ ಯೇಸುವೇ, ಮುಂಜಾನೆ ವೇಳೆ ಜೀವಸ್ವರವನ್ನು ಆಲಿಸುತ್ತಿರುವ ಪ್ರತಿಯೊಬ್ಬ ಸಹೋದರ ಸಹೋದರಿಯರು ಅವರ ಕುಟುಂಬಗಳನ್ನು ನಿಮ್ಮ ಬಲಾಢ್ಯವಾದ ಗಾಯಗೊಂಡ ಕರಗಳಿಗೆ ಸಮರ್ಪಿಸುತ್ತೇನೆ.
ಪ್ರವಾದಿ ಯೆಶಾಯನ ಗ್ರಂಥ 8ನೇ ಅಧ್ಯಾಯ ವಚನ 18ರಲ್ಲಿ, ಸರ್ವೇಶ್ವರನು ನನಗೆ ಕೊಟ್ಟ ನನ್ನ ಕುಟುಂಬ ಮತ್ತು ನನ್ನ ಮಕ್ಕಳು ಈ ಲೋಕದಲ್ಲಿ ಮಹಿಮೆಯ ಗುರುತುಗಳಾಗಿ ಸರ್ವೇಶ್ವರನಿಗೆ ಅದ್ಭುತ ಸಾಕ್ಷಿಗಳಾಗಿ ಜೀವಿಸುವೆವು ಎಂಬ ವಚನದಂತೆ ನಾನು ನನ್ನ ಕುಟುಂಬ ಸರ್ವೇಶ್ವರನನ್ನೇ ಆರಾಧಿಸುವೆವು. ದೇವರ ಮಹಿಮೆಯ ಪ್ರತಿನಿಧಿಗಳಾಗಿ ಮಾರ್ಪಾಡಾಗುವಂತೆ ಪವಿತ್ರಾತ್ಮರ ಅಭಿಷೇಕ, ಸ್ವರ್ಗದ ಶಕ್ತಿ, ನಮ್ಮನ್ನು ಯೇಸುವಿಗೆ ನೈಜ ಸಾಕ್ಷಿಗಳನ್ನಾಗಿ ರೂಪಾಂತರಗೊಳಿಸುವ ಶಕ್ತಿ. ಭಯಭ್ರಾಂತರು, ಅವಿದ್ಯಾವಂತರು, ಅಜ್ಞಾನಿಗಳು ಆಗಿದ್ದ, ಸಾಮಾನ್ಯರಾಗಿದ್ದ ಪ್ರೇಷಿತರನ್ನು ಧೈರ್ಯಪಡಿಸಿ ಲೋಕದ ಕಟ್ಟ ಕಡೆವರೆಗೂ ಯೇಸುಗೆ ಸಾಕ್ಷಿಗಳಾಗಿ ಉಪಯೋಗಿಸಿದ ಪರಿಶುದ್ಧಾತ್ಮರ ಶಕ್ತಿ ನಮ್ಮೊಬ್ಬೊಬ್ಬರಲ್ಲಿ ಅಭಿಷೇಕವಾಗಿ ಸುರಿಸಲ್ಪಡಲಿ. ನಾನೇ ಯೇಸುವಿಗೆ ನೈಜ ಸಾಕ್ಷಿಯಾಗಿ ಜೀವಿಸುತ್ತೇನೆ, ಆಮೇನ್ ಎಂದು ಟೈಪ್ ಮಾಡಿ. ಆ ಪವಿತ್ರಾತ್ಮರ ಅಭಿಷೇಕ ನಮ್ಮಲ್ಲಿ ಸಾಕ್ಷೀಕರಿಸುವ ಧೈರ್ಯವುಳ್ಳ, ಬಲವುಳ್ಳ, ಸುಜ್ಞಾನವುಳ್ಳ, ಶಕ್ತಿ ಸಾಮರ್ಥ್ಯವುಳ್ಳ ಸಾಕ್ಷೀಕರಿಸುವ ಆತ್ಮರು ನಮ್ಮಲ್ಲಿ ಕಾರ್ಯ ಮಾಡುವಂತೆ ಯೇಸುವಿನ ಅದ್ಭುತಕರವಾದ ನಾಮದಲ್ಲಿ ಪ್ರಾರ್ಥಿಸುತ್ತೇವೆ. ಆಮೇನ್.